ಮಟನ್ ಹಾಕೊಂಡು ಹೋಗ್ಬೇಕಾ? ಅವ್ರಿಬ್ರು ಹೋಗ್ಲಿ.
ಎಷ್ಟು ಕ್ವಿಂಟಲ್ ಮಟನ್ ಮಾಡಿದ್ದೀರಿ ಇವತ್ತು?
ಒಂದು ಎರಡು ಚಿಲ್ಡ್ರೆ, ಎರಡು ಚಿಲ್ಡ್ರೆ, ಎರಡು ಇಪ್ಪತ್ತು.
ಎಷ್ಟು ಎಷ್ಟು? ಎರಡು ಎರಡು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಮಟನ್ನು. ಮತ್ತೇನೇನು ಮಾಡಿದ್ದೀರಾ?
ಗೀ ರೈಸ್ ಇದೆ, ಮಾಮೂಲಿ ಗೀ ರೈಸ್.
ಎಷ್ಟು ಸಾವಿರ ಜನಕ್ಕೆ ಇವತ್ತು ವ್ಯವಸ್ಥೆ ಇವತ್ತು?
ಒಂದು ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಜನ.
ಓಕೆ, ಮತ್ತೇನಿದೆ ಸ್ಪೆಷಲ್ಲು?
ಇದು ನಮ್ಮ ಮಲೆನಾಡು ಸ್ಪೆಷಲ್ ಸರ್, ಹುಳಿಸಾರು.
ಓಕೆ,
ಇದು ವೈಟ್ ರೈಸ್.
ಹ್ಞೂ
ಇದು chicken gravy, idli idli chicken gravy.
Idli chicken gravy,
ಹಾಂ, ಇದು ಮಜ್ಜಿಗೆ.
ಮಜ್ಜಿಗೆ,
ಹಾಂ, ಇದು ಶೇರ್ವಾ
ಚಿಕನ್ ಶೇರ್ವಾ ಗೀ ರೈಸ್ಗೆ ಮಕ್ಕ mutton sherwa.
mutton ಮಟನ್ mutton sherwa ghee rice.
Okay okay okay. ಮತ್ತೆ ಮತ್ತೇನು ಸ್ಪೆಷಲ್ ಇವತ್ತು?
Idli ಇದೆ, ಇಡ್ಲಿ ಮತ್ತು
ಇಡ್ಲಿ ಹಾಗೇನೆ ಮಟನ್ ತಿನ್ ಮಟನ್ ಯಾರೆಲ್ಲ ಬಳಸಲ್ಲ ಅವರಿಗೆ ಚಿಕನ್ ಫ್ರೈ ಸಹಿತನೂ ಇದೆ.
ಇದು ಮಟನ್ ತಿಂದಿದ್ದವರಿಗೆ
ಇದು ಒಂದು ಶಿವಪುರ ಸಂಜೀವ ಹಾಗೂ ಶಾರದವರ ಮಗಳ ಮದುವೆಯ ಒಂದು ಊಟದ ವ್ಯವಸ್ಥೆ. ವ್ಯವಸ್ಥಾಪಕರು ಮಹೇಶ್ ಕಾಂಟ್ರಾಕ್ಟ್ರು ಹಾಗೆ ಯಶವಂತ್ ಅವರು. ಇದ್ರ ಬಗ್ಗೆ ಯಶವಂತ್ ಅವ್ರು ಏನು ಹೇಳ್ತಾರೆ?
ಗುಂಡಣ್ಣ
ಎಷ್ಟು ಸಾವಿರ ಜನಕ್ಕೆ ಮಾಡ್ತಾ ಇದ್ದೀರಾ, ಯಾವ ರೀತಿ?
ಸಾವಿರದ ಐನೂರು ಜನರಿಗೆ.
ಸಾವಿರದ ಐನೂರು ಜನಕ್ಕೆ. ಎಷ್ಟು ಗಂಟೆಗೆ ಬಂದಿದ್ದೀರಿ ಬೆಳಗ್ಗೆ?
ನಾವು ನಿನ್ನೆ ಮ ಐನೂರು ಜನಿಗೆ ಊಟ ಇತ್ತು. ನಿನ್ನೆ ಮಧ್ಯಾಹ್ನ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಬಂದ್ವಿ.
ಓಕೆ
ನಿನ್ನೆ ಫುಲ್ ಹಾರ್ಟ್ ಇಲ್ಲೇ.
ಓಕೆ
ಇವತ್ತು ಬೆಳಿಗ್ಗೆ ಐದೂವರೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಇವತ್ತಿನ ಊಟಕ್ಕೆ.
ಓಕೆ ಓಕೆ ಇನ್ನೇನು ಕೆಲವೇ ಹೊತ್ತಲ್ಲಿ ಊಟ ಕೊಡ್ತೀರಾ ನೀವು?
ಹಾಂ, ರೆಡಿ ಆಗಿದೆ.
ಹಾಂ, ಎಲ್ಲ ರೆಡಿ ಇದೆ.
ಹಾಂ, ಹೌದು, ಸಾವಿರದ ಐನೂರು ಜನ.
ಎಷ್ಟು ಸಾವಿರ ಜನಕ್ಕೆ ತಯಾರಿದು? ಸಾಯಿ ಸಾವಿರದ ಐನೂರು ಜನ. Okay, thank you.
Okay okay.
ಸ್ನೇಹಿತರೆ, ಇದು ವಿಶ್ವಮಾನವ ಸಭಾಭವನ ಚೌಟ್ರಿಯ ಒಂದು ಹಿಂಭಾಗದ ಅಡಿಗೆ ಕೋಣೆಯ ಚಿತ್ರಣ. ಈ ಚಿತ್ರಣದಲ್ಲಿ ಇಡ್ಲಿ ಇದೆ ಇವತ್ತು. ಇಡ್ಲಿಗೆ ಚಿಕನ್ ಚಾಪ್ಸ್ ಸಹಿತನೂ ಮಾಡಿದ್ದಾರೆ, ಚಿಕನ್ ಚಾಪ್ಸ್ ಇಡ್ಲಿಗೆ. ಹಾಗೇನೆ ಇದರ ಜೊತೆಗೆ ಗೀ ರೈಸ್, ಗೀ ರೈಸ್ ಮಾಡಿದ್ದಾರೆ. ಗೀ ರೈಸ್ ಜೊತೆಗೆ ಮಟನ್ ಶೇರ್ವಾ ಮಾಡಿದ್ದಾರೆ ಗೀ ರೈಸ್ ಜೊತೆಗೆ. ಹಾಗೇನೆ ವೈಟ್ ರೈಸು, ವೈಟ್ ರೈಸ್ ಇರುತ್ತೆ. ವೈಟ್ ರೈಸ್ಗೆ ಮಲೆನಾಡಿನ ಸ್ಪೆಷಲ್ ಆದಂಥ ಹುಳಿಸಾರು, ಹುಳಿಸಾರು ಇರುತ್ತೆ. ಅದೇ ಹುಳಿಸಾರಿಗೆ ಒಂದು ಮಟನ್ ಗ್ರೇವಿ ಎರಡು ಕ್ವಿಂಟಲ್ ಇಪ್ಪತ್ತು ಕೆ ಜಿ, ಎರಡು ಕಾಲು ಕ್ವಿಂಟಲ್ ಮಟನ್ ಗ್ರೇವಿ ಮಾಡಿದ್ದಾರೆ. ಹಾಗೇನೆ ಯಶವಂತ್ ಅವರು ಇನ್ನೊಂದು ತೋರಿಸ್ತಿದ್ದಾರೆ. ಮಹೇಶ್ ಅಣ್ಣ ಅವರು ಇವರು ಅಡುಗೆ ಕಾಂಟ್ರಾಕ್ಟರ್ ಮಹೇಶ್ ಅಣ್ಣ ಇಲ್ಲಿದ್ರೆ ಸ್ವಾದಕರವಾದ ಒಂದು ಪಾಯಸ ಮಾಡಿದ್ದಾರೆ, ಶಾವಿಗೆ ಪಾಯಸ. ಮದುವೆ ಮನೆಯಲ್ಲಿ ಸಿಹಿ ಸಿಹಿ ಆಗಿರಲಿ ಅಂತೇಳಿ. ಊಟದ ಒಂದು ಹಾಲ್ ಈ ಥರ ಇದೆ. ಊಟದ ಒಂದು ವ್ಯವಸ್ಥೆ ಶುರು ಮಾಡಿದ್ದಾರೆ ಕೊಡಲಿಕ್ಕೆ. ಸ್ವಲ್ಪ ರಮೇಶ್ ಸ್ವಲ್ಪ ಭಾರಿ ಸ್ಪೀಡ್ ಅದೆಯಪ್ಪ. ಸ್ವಲ್ಪ.